ಸ್ನೇಹಿತರೆ, ತಪ್ಪಿ ಕೂಡ ಆನ್ಲೈನ್ ಗೇಮ್ಸ್ಗಳನ್ನು ಆಡದಿರಿ. ಇದು ತುಂಬ ಅಪಾಯಕಾರಿ. ಎಷ್ಟೋ ಜನ ಇಂದಿನ ಯುವಕರು ಈ ಆನ್ಲೈನ್ ಗೇಮ್ಗಳ ಚಟಕ್ಕೆ ಬಿದ್ದು ಲಕ್ಷಾಂತರ ರೂಪಾಯಿಗಳನ್ನು ಕಳೆದುಕೊಂಡು ತಮ್ಮ ಜೀವನವನ್ನೇ ಅಂತ್ಯಗೊಳಿಸಿದ ಘಟನೆಗಳು ನಾವು ಇಂದು ದಿನವೂ ಪತ್ರಿಕೆಗಳಲ್ಲಿ ಓದುತ್ತಾ ಇದ್ದೇವೆ. ಬಹಳ ಜಾಗರೂಕರಾಗಿರಬೇಕು. ಇದಕ್ಕೆ ಸಂಬಂಧಿಸಿದ ಒಂದು ಘಟನೆ ಮಹಾಭಾರತದಿಂದ. ಕೌರವರ ಹಾಗೂ ಪಾಂಡವರ ಮಧ್ಯೆ ಇದ್ದಂತಹ ವೈರತ್ವ ದಿನೇ ದಿನೇ ವೃದ್ಧಿಯಾಗುತ್ತಾ ಇತ್ತು ಹೊರತು ಕಡಿಮೆಯಾಗುತ್ತಾ ಇರಲಿಲ್ಲ. ಅವರಲ್ಲಿ ಸ್ನೇಹಭಾವ ಯಾವತ್ತಿಗೂ ಬಂದಿರಲಿಲ್ಲ. ಅದರಲ್ಲೂ ಕೂಡ ಕೌರವರಿಗೆ ಪಾಂಡವರನ್ನು ಕಂಡಲ್ಲಿ ಅಸೂಯೆ, ಮತ್ಸರ, ಈರ್ಷಾಭಾವಗಳು ಹೆಚ್ಚಾಗುತ್ತಲೇ ಇತ್ತು. ಆದರೂ ಕೂಡ ಪಾಂಡವರು ಕೌರವರನ್ನು ತಮ್ಮ ಸಹೋದರರು ಎಂದು ಪರಿಗಣಿಸುತ್ತಾ ಇದ್ದರು. ಈ ಪಾಂಡವರನ್ನು ಹೇಗಾದರೂ ಸೋಲಿಸಿಯೇ ಬಿಡಬೇಕು ಎನ್ನುವಂತಹ ದುಷ್ಟ ಹಠ ಈ ದುರ್ಯೋಧನನಲ್ಲಿತ್ತು. ದುರ್ಯೋಧನ, ದುಶ್ಯಾಸನ, ಶಕುನಿ ಹಾಗೂ ಕರ್ಣ ಈ ನಾಲ್ಕು ಜನ ದುಷ್ಟ ಚತುಷ್ಟಯರು ಒಟ್ಟುಗೂಡಿ ಒಂದು ಕುಹಕ ಉಪಾಯವನ್ನು ಮಾಡುತ್ತಾರೆ. ಶಕುನಿಯ ಹೇಳಿಕೆಯ ಮೇರೆಗೆ ಈ ದುರ್ಯೋಧನನು ಧರ್ಮರಾಯನನ್ನು, ಅಂದರೆ ಪಾಂಡವರನ್ನು ದ್ಯೂತ ದ್ಯೂತಾಟಕ್ಕೆ ಕರೆಸುತ್ತಾನೆ. ಧರ್ಮರಾಯನಿಗಾದರೂ ದ್ಯೂತಾಟದಲ್ಲಿ ವಿಶೇಷವಾದಂತಹ ಅಭಿರುಚಿ. ಆದ್ದರಿಂದ ಧರ್ಮರಾಯನು ತಮ್ಮ ಸಹೋದರರನ್ನು ದ್ರೌಪದಿಯನ್ನು ಒಡಗೂಡಿಸಿಕೊಂಡು ಹಸ್ತಿನಾವತಿಗೆ ಬರುತ್ತಾನೆ. ಹಸ್ತಿನಾವತಿಯಲ್ಲಿ ದೊಡ್ಡ ಸಭೆಯೇ ಜರುಗುತ್ತದೆ. ಕೌರವರ ಹಾಗೂ ಪಾಂಡವರ ಮಧ್ಯೆ ದ್ಯೂತಾಟ ನಡೆಯುತ್ತದೆ. ಇದರಲ್ಲಿ ಏನು ಫಲಿತಾಂಶ ಬರುತ್ತದೆ ಎನ್ನುವಂತಹ ಆಸಕ್ತಿ ಎಲ್ಲರಿಗಿತ್ತು. ಪ್ರಾರಂಭದಲ್ಲಿ ಆಟಕ್ಕೆಂದು ಶುರುವಾದಂತಹ ಆಟ ಮೆಲ್ಲ ಮೆಲ್ಲನೆ ಆ ಆಟದ ಅಮಲೇರುತ್ತದೆ. ಮೊದಲು ಧರ್ಮರಾಯನು ತನ್ನ ಸಂಪತ್ತನ್ನು, ರಾಜ್ಯವನ್ನು, ಬೊಕ್ಕಸವನ್ನು ಎಲ್ಲವನ್ನೂ ಪಣಕ್ಕಿಟ್ಟು ಎಲ್ಲವನ್ನೂ ಸೋತು ಬಿಡುತ್ತಾನೆ. ಕಡೆಗೆ ತನ್ನ ಸಹೋದರರನ್ನೂ ಕೂಡ ಸೋತು ಬಿಡುತ್ತಾನೆ. ಕಡೆಗೆ ತನ್ನನ್ನು ಕೂಡ ಪಣಕ್ಕಿಟ್ಟು ಸೋತು ಬಿಡುತ್ತಾನೆ. ಕೊನೆಗೆ ದುರ್ಯೋಧನನ ಹೇಳಿಕೆಯ ಮೇರೆಗೆ ದ್ರೌಪದಿಯನ್ನು ಕೂಡ ಪಣಕ್ಕಿಟ್ಟು ಧರ್ಮರಾಯ ಆಡುತ್ತಾನೆ. ದ್ರೌಪದಿಯನ್ನು ಕೂಡ ಈ ಧರ್ಮರಾಯ ಸೋತು ಬಿಡುತ್ತಾನೆ. ಯಾವಾಗ ದ್ರೌಪದಿಯನ್ನು ಕೂಡ ಧರ್ಮರಾಯನು ಸೋತು ಹೋದನೋ ಆವಾಗ ದುರ್ಯೋಧನ ಗಹಗಹಿಸಿ ನಗುತ್ತಾನೆ ಹಾಗೂ ದುಶ್ಯಾಸನನಿಗೆ ಆಜ್ಞಾಪಿಸುತ್ತಾನೆ, ಆ ಸೇವಕಿ ದ್ರೌಪದಿಯನ್ನು ಇಲ್ಲಿಗೆ ಸಭಾಮಧ್ಯಕ್ಕೆ ಕರೆದುಕೊಂಡು ಬಾ. ದುಶ್ಯಾಸನನು ಹೋಗಿ ಆ ದ್ರೌಪದಿಯ ಕೇಶರಾಶಿಗೆ ಕೈಯನ್ನು ಹಾಕಿ ದರದರನೆ ಎಳೆದು ಸಭಾಮಧ್ಯಕ್ಕೆ ತನ್ ತಂದು ಬಿಡುತ್ತಾನೆ.
ಆಗ ದುರ್ಯೋಧನನು ತನ್ನ ತೊಡೆಯನ್ನು ತಟ್ಟಿ, ಬಾರೇ ಸೇವಕಿ ದ್ರೌಪದಿ, ಇಲ್ಲಿ ಬಾ ಕುಳಿತುಕೋ ಎಂದು ಮೂದಲಿಸುತ್ತಾನೆ. ಇಂತಹ ಅಪಮಾನಕರವಾದಂತಹ ಘಟನೆಯಿಂದ ಭೀಮ ಅರ್ಜುನರು ರೋಸಿ ಹೋಗುತ್ತಾರೆ. ಆದರೆ ತಾವು ಈ ಪಂದ್ಯಾಟದಲ್ಲಿ ಸೋತು ಹೋಗಿದ್ದೇವೆ ಎನ್ನುವಂತಹ ಚಿಂತೆ ಅವರಿಗಿರುತ್ತದೆ. ಬಳಿಕ ದುರ್ಯೋಧನನ ಆದೇಶದಂತೆ ದುಶ್ಯಾಸನನು ಆ ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಮೊದಲು ಮಾಡುತ್ತಾನೆ. ಈ ತುಂಬಿದ ಸಭೆಯಲ್ಲಿ ಎಷ್ಟೆಲ್ಲ ಗೌರವಾನ್ವಿತರಿದ್ದಾರೆ. ಆಚಾರ್ಯ ದ್ರೋಣರಿದ್ದಾರೆ, ಕೃಪಾಚಾರ್ಯರಿದ್ದಾರೆ, ಧರ್ಮಾತ್ಮನಾದ ವಿದುರರೂ ಇದ್ದಾರೆ, ಪಿತಾಮಹ ಭೀಷ್ಮನಿದ್ದಾನೆ. ಇಷ್ಟೆಲ್ಲ ಮುತ್ಸದ್ದಿಗಳು ಇದ್ದರೂ ಕೂಡ ಯಾರೂ ಕೂಡ ಪ್ರತಿರೋಧವನ್ನು ಕೂಡ ಮಾಡದೆ ಅಸಹಾಯಕರಾಗಿ ನಿಂತು ಬಿಟ್ಟಿದ್ದಾರಲ್ಲವೇ. ತನ್ನ ಪತಿಯರಾದಂತಹ ಪಂಚಪಾಂಡವರಿದ್ದಾರೆ, ಇವರ ಬಾಹುಬಲ ಎಲ್ಲಿಗೆ ಹೋಯಿತು? ನನ್ನನ್ನು ರಕ್ಷಿಸುವ ಒಬ್ಬನೇ ಒಬ್ಬ ಪುರುಷ ಕೂಡ ಈ ತುಂಬಿದ ಸಭೆಯಲ್ಲಿ ಇಲ್ಲವಲ್ಲ ಎನ್ನುವಂತಹ ಖೇದ ಈ ದ್ರೌಪದಿಗಾಗುತ್ತದೆ. ಆ ದ್ರೌಪದಿ ಶ್ರೀಕೃಷ್ಣನನ್ನು ಹೇ ಕೃಷ್ಣ ಎಂದು ಮೊರೆ ಹೋಗುತ್ತಾಳೆ. ಆ ಶ್ರೀಕೃಷ್ಣನಿಗೆ ಈ ದೌರ್ಭಾಗ್ಯೆಯ ಆರ್ತನಾದ ಕೇಳಿಸಿ ಬರುತ್ತದೆ. ಶ್ರೀಕೃಷ್ಣನ ಅಭಯ ಹಸ್ತದಿಂದಾಗಿ ದ್ರೌಪದಿ ಉಟ್ಟಿದ್ದಂತಹ ಸೀರೆ ಅಕ್ಷಯವಾಗುತ್ತದೆ. ಇತ್ತ ಸೀರೆಯನ್ನು ಎಳೆಯುತ್ತಾ ಎಳೆಯುತ್ತಾ ಇದ್ದರೂ ಕೂಡ ಒಂದೇ ಒಂದು ಸೀರೆ ಇವಳ ಮೈಯಿಂದ ಹೊರಗೆ ಬರಲಿಲ್ಲ. ದ್ರೌಪದಿಯ ಮಾನದ ರಕ್ಷಣೆಯಾಗಿತ್ತು. ಎಷ್ಟು ಎಳೆದರೂ ಕೂಡ ಸೀರೆ ಮುಗಿಯುತ್ತಾ ಇಲ್ಲ ಮುಗಿಯುತ್ತಿಲ್ಲ ಎನ್ನುವುದನ್ನು ಆಶ್ಚರ್ಯಚಕಿತರಾಗಿ ನೋಡುತ್ತಾ ಇದ್ದಾರೆ ಎಲ್ಲರೂ ಕೂಡ. ಕಡೆಗೆ ದುಶ್ಯಾಸನನು ಮತಿ ತಪ್ಪಿ ಕೆಳಗೆ ಬಿದ್ದು ಬಿಡುತ್ತಾನೆ. ಇಷ್ಟೆಲ್ಲ ಘೋರ ಅಪಮಾನವನ್ನು ಸಹಿಸದ ಭೀಮ ಘೋರ ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಎಲೆ ದುರ್ಯೋಧನ, ಯಾವ ತೊಡೆಯನ್ನು ತಟ್ಟಿ ನೀನು ಈ ದ್ರೌಪದಿಯನ್ನು ಇಲ್ಲಿ ಬಾ ಕುಳಿತುಕೋ ಅಂದಿಯಲ್ಲವೇ, ಅದೇ ತೊಡೆಯನ್ನು ನಾನು ಮುರಿದು ಹಾಕುತ್ತೇನೆ. ಯಾವ ದುಶ್ಯಾಸನನು ಆಕೆಯ ಕೇಶರಾಶಿಗೆ ಕೈ ಹಾಕಿದ್ದನು, ಅದೇ ದುಶ್ಯಾಸನನ ಎದೆಯನ್ನು ಸೀಳಿ ಅದೇ ರಕ್ಷ ರಕ್ತದಿಂದ ಆ ದ್ರೌಪದಿಯ ಕೇಶರಾಶಿಯನ್ನು ನಾನು ಬಾಚುತ್ತೇನೆ. ಇದು ನನ್ನ ಘೋರ ಪ್ರತಿಜ್ಞೆ ಎಂದು ಗುಡುಗುತ್ತಾನೆ. ಈ ಭೀಮನ ಘೋರ ಗುಡುಗಿನಂತಹ ಪ್ರತಿಜ್ಞೆಯನ್ನು ಕಂಡು ಎಲ್ಲ ಸಭೆ ಸ್ತಬ್ಧವಾಗುತ್ತದೆ. ಧೃತರಾಷ್ಟ್ರನ ಎದೆಯಲ್ಲಿ ಡವಡವ ಎನ್ನಲು ಪ್ರಾರಂಭ ಆಗುತ್ತದೆ. ಕೂಡಲೇ ಆ ಧೃತರಾಷ್ಟ್ರ ಪಾಂಡವರನ್ನು ಕರೆಸಿ, ಧರ್ಮಾತ್ಮರಾದ ಪಾಂಡವರೇ, ಪಾಂಡು ಮಕ್ಕಳೇ, ಈ ಅಘಟಿತ ಘಟನೆಗಾಗಿ ನಾನು ನಿಮ್ಮ ಬಳಿ ಕ್ಷಮೆಯನ್ನು ಕೇಳುತ್ತಾ ಇದ್ದೇನೆ. ನೀವು ಸೋತು ಹೋದಂತಹ ಎಲ್ಲ ಸಂಪತ್ತು ಕೂಡ ನಿಮಗೆ ಪ್ರತ್ಯರ್ಪಿಸುತ್ತಾ ಇದ್ದೇನೆ. ನೀವು ನಿಮ್ಮ ಇಂದ್ರಪ್ರಸ್ಥಕ್ಕೆ ಹೋಗಿ ಸುಖವಾಗಿ ರಾಜ್ಯವನ್ನು ಆಳಿ ಎಂದು ಆ ಪಾಂಡವರನ್ನು ಬಿಟ್ಟು ಬಿಡುತ್ತಾನೆ. ಇದನ್ನು ಕಂಡು ದುರ್ಯೋಧನನ ಕೋಪ ನೆತ್ತಿಗೇರುತ್ತದೆ. ಕೂಡಲೇ ಆ ಪಾಂಡವರನ್ನು ಮತ್ತೊಮ್ಮೆ ಕರೆಸುತ್ತಾನೆ ಹಾಗೂ ಆ ಪಾಂಡವರೊಂದಿಗೆ ಮತ್ತೊಮ್ಮೆ ಜೂಜಾಟವನ್ನು ಆಡಲು ಪ್ರಾರಂಭ ಮಾಡುತ್ತಾನೆ. ಈಗ ಒಂದೇ ಒಂದು ಷರತ್ತು, ಯಾರು ಈ ದ್ಯೂತಾಟದಲ್ಲಿ ಸೋಲುತ್ತಾರೋ ಅವರು ಹನ್ನೆರಡು ವರ್ಷಗಳ ಕಾಲ ವನವಾಸ ಹಾಗೂ ಒಂದು ವರ್ಷ ಅಜ್ಞಾತವಾಸವನ್ನು ಅನುಭವಿಸಬೇಕು. ಅಜ್ಞಾತವಾಸದಲ್ಲಿ ಅಪ್ಪಿತಪ್ಪಿ ಯಾರಿಗಾದರೂ ಗುರುತು ಸಿಕ್ಕಿದ್ದರೆ ಮತ್ತೊಮ್ಮೆ ಹನ್ನೆರಡು ವರ್ಷಗಳ ವನವಾಸ, ಮತ್ತೊಮ್ಮೆ ಒಂದು ವರ್ಷ ಅಜ್ಞಾತವಾಸವನ್ನು ಅನುಭವಿಸಲೇಬೇಕು. ಇದು ಒಂದೇ ನಿಯಮ, ಒಂದೇ ಆಟ ಎಂದು ಹೇಳುತ್ತಾನೆ. ಧರ್ಮಾತ್ಮನಾದ ಯುಧಿಷ್ಠಿರ ಮತ್ತೊಮ್ಮೆ ದ್ಯೂತಾಟಕ್ಕೆ ಕುಳಿತುಕೊಳ್ಳುತ್ತಾನೆ. ಈ ಕೌರವರ ಪಕ್ಷದಿಂದ ಶಕುನಿ ದ್ಯೂತಾಟಕ್ಕೆ ಕುಳಿತುಕೊಳ್ಳುತ್ತಾನೆ. ಶಕುನಿ ಹೇಳಿದಂತೆಯೇ ದಾಳವು ಬೀಳುತ್ತಾ ಇತ್ತು. ಒಂದೇ ಒಂದು ಆಟದಲ್ಲಿ ಯುಧಿಷ್ಠಿರನು ಸೋತು ಹೋಗುತ್ತಾನೆ. ಪಾಂಡವರ ಪಾಲಿಗೆ ಹನ್ನೆರಡು ವರ್ಷಗಳ ಕಾಲ ವನವಾಸ ಹಾಗೂ ಒಂದು ವರ್ಷಗಳ ಕಾಲ ಅಜ್ಞಾತವಾಸದ ಘೋರ ಶಿಕ್ಷೆ ಸಿಗುತ್ತದೆ. ಸ್ನೇಹಿತರೆ, ಇದೊಂದು ಮಹಾಭಾರತದ ಒಂದು ಸಣ್ಣ ಪರ್ವ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದೇನೆ. ಎಷ್ಟು ಧರ್ಮಾತ್ಮರಾದರೂ ಕೂಡ ಆ ಧರ್ಮಾತ್ಮರನ್ನು ಸೋಲಿಸುವ ವಂಚಕರು ಇಂದು ನಮ್ಮೊಂದಿಗೆ ಇದ್ದಾರೆ ಎನ್ನುವುದನ್ನು ನಾವು ಅರಿತುಕೊಳ್ಳಬೇಕಂತೆ. ಆನ್ಲೈನ್ ಗೇಮ್ಸ್ಗಳು ಕೂಡ ತುಂಬ ಅಪಾಯಕಾರಿಗಳು, ಯಾವತ್ತಿಗೂ ಆಡಬಾರದು. ಆಡಿದರೆ ಖಂಡಿತ ಸೋಲು, ನಷ್ಟ ಖಂಡಿತ ಕಟ್ಟಿಟ್ಟ ಬುತ್ತಿ. ಇದನ್ನು ನಾವು ಈ ಕಥೆಯಿಂದ ತಿಳಿದುಕೊಳ್ಳಬೇಕು. ಮುಂದೆ ಏನಾಯಿತು ಎನ್ನುವುದೆಲ್ಲ ನಿಮಗೆಲ್ಲ ಗೊತ್ತಿದೆ. ಮುಂದೆ ನಡೆದಂತಹ ಮಹಾಭಾರತದ ಅಂತಿಮ ಯುದ್ಧದಲ್ಲಿ ದುಶ್ಯಾಸನನ ಎದೆಯನ್ನು ಸೀಳಿ ಭೀಮನು ಅದೇ ರಕ್ತದಿಂದ ದ್ರೌಪದಿಯ ಕೇಶರಾಶಿಯನ್ನು ಬಾಚುತ್ತಾನೆ. ಹಾಗೂ ಅಂತಿಮ ಯುದ್ಧದಲ್ಲಿ, ಗದಾಯುದ್ಧದಲ್ಲಿ ಆ ದುರ್ಯೋಧನನ ತೊಡೆಯನ್ನು ಮುರಿದು ಹಾಕಿ ಆತನ ಮೇಲೆ ತನ್ನ ವಿಜಯ ಪತಾಕೆಯನ್ನು ಹಾರಿಸುತ್ತಾನೆ. ಇಷ್ಟಾದರೂ ಧರ್ಮಾತ್ಮರಿಗೆ ಅಂತ್ಯದಲ್ಲಿ ಜಯವಿದ್ದೇ ಇದೆ.